ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಎರಡ್ ಸಾವಿರದ ಹದಿನಾಲ್ಕಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ನಮ್ ರಾಜ್ಯದವ್ರೆ ಒಬ್ರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ರು ಅನಂತ್ ಕುಮಾರ್ ಹೆಗಡೆ ಅವರಂತ ಅವ್ರ ಏನಂದ್ರು ಬಿಜೆಪಿ ಸರ್ಕಾರ ಬಂದಿರದೆ ಸಂವಿಧಾನ ತೆಗೆಯದಂತ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನೀವು ಅಲ್ಲಿ ಕೂಲಕಾಗ್ತಾ ಇರಲಿಲ್ಲ ನಾನು ಅಲ್ಲಿ ಮಂತ್ರಿ ಆಗಿ ನಿಲ್ಲ ಸಾಧ್ಯ ಆಗ್ತಾ ಇರಲ್ಲ ನಮ್ ಕರ್ತವ್ಯ ಮಾಡೋದು ಇವತ್ತು ಬಹಳ ಬಸ್ತಿಯಿಂದ ತಮ್ಮ ಕನ್ಸಿತ್ತು ಅದು ನಾನು ನಮ್ ಚೇರ್ಮೆನ್ ಅಕ್ಕ ನನ್ನ ತಂಗಿಯವ್ರಿಗೆ ನಮ್ಮ ಅಕ್ಕಾನೆ ಅಂತಿದ್ದಾರೆ ಕಮಿಷನರ್ ಆದಂತ ನಮ್ಮ ಅಶೋಕ್ ಅವರು ಬಂದಿದ್ದಾರೆ ನನ್ನ ಆತ್ಮೀಯ ಸ್ನೇಹಿತ ನಿಮ್ಮ ಅಭಿಮಾನಿ ನಮ್ಮ ಗಣೇಶವರು ನಾಲ್ಕು ತಿಂಗಳಿಂದ ಗಣೇಶ್ ಅವರು ನೀವು ಬರಬೇಕು ಇಲ್ಲಿ ಭೇಟಿ ಕೊಡ್ಬೇಕು ಅವ್ರು ಯಾವ ತರ ವಾಸ ಮಾಡ್ತಾ ಇದಾರಂತೆ ನಿಮ್ ಕಣ್ಣಾರೆ ನೋಡಿ ಒಂದು ತೀರ್ಮಾನ ತಗೋಬೇಕಂತ ನನ್ಗೂ ಚೇರ್ಮನ್ ಪ್ರಸಾದಪ್ಪ ಅವರಿಗೆ ಕನಿಷ್ಠ ಒಂದ್ ವರ್ಷದಿಂದ ಒತ್ತಡ ಆಗ್ತಾ ಇದ್ದ ಇವತ್ತು ಆ ಟೈಮ್ ಬಂದು ಇವತ್ತು ನಾವು ಉಟ್ ಬಂದಿದೀವಿ ಇವತ್ತು ಬಂದು ನೋಡಿದ್ಮೇಲೆಮ್ಮ ನಾವ್ ಏನಾಗಿದೆ ಬಹಳ ವರ್ಷ ನನ್ನ ಅನಿಸಿಕೆ ಉತ್ತರ ಕರ್ನಾಟಕದವರು ಜಾಸ್ತಿ ಜನ ಇರೋದು ಉತ್ತರ ಕರ್ನಾಟಕದವರು ಟೋಟಲ್ ಇಪ್ಪತ್ತೇಳು ಗುಂಟೆ ಜಾಗ ಇದು ನೂರ ಒಂಬತ್ತು ಮನೆಗಳು ಅವೆ ಅಂದ್ರೆ ಐನೂರು ಚಂದ್ರೆ ನೀವ್ ಜನ ವಾಸ ಮಾಡ್ತಾ ಇದ್ರ ಮಕ್ಳೆಲ್ಲಾ ಸೇರ್ಕೊಂಡು ಐನೂರು ಜನ ವಾಸ ಮಾಡ್ತಾ ಇದ್ರ ಏನಾಗಿದೆ ಬಹಳ ವರ್ಷದಿಂದ ತಾವ್ ಈ ತರನೇ ಜೀವನ ಮಾಡ್ತಾ ಇದಿರಮ್ಮ ಈ ತರ ಎಷ್ಟ್ ದಿನ ಅಂತ ಈ ತರ ಜೀವನ ಮಾಡ್ತಾ ಇದಿರಾ ತಂಗೆಲ್ಲಾ ಗೊತ್ತಾಯ್ತಂಗೆ ಸ್ಲಂಬೋರ್ಡ್ ಅಲ್ಲಿ ಹಿಂದಿನ ಸರ್ಕಾರ ಅಲ್ಲಿ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಇರುವಾಗ ಮನೆಗಳು ಸ್ಯಾಂಕ್ಷನ್ ಮಾಡಿದ್ವು ಒಂದ್ ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ ಮನೆಗಳು ಹಿಂದಿನ ಸರ್ಕಾರ ಅಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಎರಡ್ ಸಾವಿರದ ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತ ಮನೆಗಳು ಸ್ಯಾಂಕ್ಷನ್ ಮಾಡಿದ್ವಾ ಅದಾದ್ಮೇಲೆ ಒಂದ್ ಮನೆನು ಸ್ಯಾಂಕ್ಷನ್ ಮಾಡಿಲ್ಲ ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ ಹೊಸ ಹೊಸಾಯನವ್ರ ಮನೆ ಸ್ಯಾಂಕ್ಷನ್ ಮಾಡಿದ್ರೆ ನಾವ್ ಈ ಮನೆಗಳು ಕಟ್ಟಕ್ ಸಾಧ್ಯತೆ ಆಗ್ತಾ ಇತ್ತು ಒಂದ್ ಮನೇನು ಸ್ಯಾಂಕ್ಷನ್ ಮಾಡ್ ಅಂದ್ರೆ ಈಗ ಸಮ್ಮಿಶ್ರ ಸರ್ಕಾರ ಬಂದು ಎರಡು ವರ್ಷ ಬಿಜೆಪಿ ನಾಲ್ಕು ವರ್ಷ ಇತ್ತು ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಲ್ಲಮ್ಮ ಒಂದ್ ಮನೆ ಕಟ್ಬೇಕಾದ್ರೆ ಆಗ್ತದೆ ಎಷ್ಟಾಗ್ತದೆ ಪ್ರಧಾನ ಮಂತ್ರಿ ಅವ್ರು ಬಹಳ ಜನ ಬಂದ್ ಮತ ಕೊಡಿ ಅಂತ ನಿಂತಾರೆ ಬಿಜೆಪಿ ಮತ ಕೊಡಿ ಬಿಜೆಪಿ ಮತ ಕೊಡಿ ಬಿಜೆಪಿ ಏನಿಗೆ ಬಿಜೆಪಿ ಮತ ಕೊಡ್ಬೇಕು ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳಿಬಿಟ್ಟು ಏನ್ ಮಾಡ್ತಾರೆ ಒಂದೂವರೆ ಲಕ್ಷ ಕೊಡ್ತಾರೆ ಈ ಬಡೂರ್ ಮನೆಗೆ ಮನೆ ಕಟ್ಟಕ್ಕೆ ಏಟೀನ್ ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ವಾಪಸ್ ತಗೊಂಡವ್ರೆ ಅಂದ್ರೆ ನಮ್ ವ್ಯವಸ್ಥೆ ಕೊಡ್ತವ್ರೆ ನಮ್ ಸರ್ಕಾರ ಬಂದಾದ್ಮೇಲೆ ನಾನ್ ಮಂತ್ರಿ ಆದ್ಮೇಲೆ ನನ್ ಗಮನಕ್ಕೆ ಬಂದಾದ್ಮೇಲೆ ಮನೆ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಗಮನಕ್ಕೆ ಹೆಂಗೋಪ ತರದಿದ್ರು ಏನಿಕಂದ್ರೆ ನಾವು ಐದ್ ಅನ್ನ ಘೋಷಣೆ ಮಾಡಿದ್ವಿ ನಮ್ಗೆಲ್ಲ ಮನೆ ಮನೆಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇರ್ಬೋದು ಬರ್ತಾ ಇದೆಯಲ್ಲಮ್ಮ ಅಕ್ಕಿ ಬರ್ತಾ ಇದೀಯ ಕೆಜಿ ಅಕ್ಕಿ ಇನ್ನೂರು ಯೂನಿಟ್ ವರ್ಗು ಕರೆಂಟ್ ಫ್ರೀ ಸಿಗ್ತಾ ಇದೆ ತಾನೆ ಹೆಣ್ಮಕ್ಳೆ ಎಲ್ಲ ಈಗ ಬಿಜಾಪುರ್ ಎಲ್ಲ ಕಡೆ ಎಲ್ಲಾ ಬಸ್ ಅಲ್ಲಿ ಫ್ರೀ ತಾನೆ ಅಡ್ಡಾಡ್ತಾ ಇರೋದು ದುಡ್ಡು ಕೊಡ್ತಾ ಇದ್ರೆ ನಾ ದುಡ್ಡು ಯಾರು ಯಾರು ಮಾಡಿದೋ ಕಾಂಗ್ರೆಸ್ ಸರ್ಕಾರ ನಾವು ಚುನಾವಣೆ ಟೈಮ್ ಅಲ್ಲಿ ಐದ್ ಗ್ಯಾರಂಟಿನ ಘೋಷಣೆ ಅಮ್ಮ ಈ ಮನೆಗಳು ಅಂತ ಘೋಷಣೆ ಮಾಡಿಲ್ಲ ನಮ್ ಸರ್ಕಾರ ಬಂದಿ ಒಂದೇ ತಿಂಗಳಲ್ಲಿ ವಿರೋಧ ಬಿಜೆಪಿ ಅವರು ಏನಂದ್ರು ಇವ್ರು ಬರೇ ಚುನಾವಣೆ ಟೈಮ್ ಅಲ್ಲಿ ಭಾಷಣ ಮಾಡಿದ್ದಾರೆ ಈ ಗ್ಯಾರಂಟಿಗಳು ಲಾಗು ಮಾಡಕ್ ಸಾಧ್ಯ ಆಗಲ್ಲ ಈ ಗ್ಯಾರಂಟಿಗಳು ಲಾಗು ಆಗ್ಬೇಕಾದ್ರೆ ಕನಿಷ್ಠ ಐವತ್ತೈದಿಂದ ಅರವತ್ ಸಾವಿರ ಕೋಟಿ ಆಗ್ತದೆ ಇದ್ ಲಾಗು ಮಾಡಕ್ ಸಾಧ್ಯ ಆಗಲ್ಲ ಅಂದ್ರು ನಮ್ ಸರ್ಕಾರ ಬಂದಿ ಒಂದೇ ತಿಂಗಳಲ್ಲಿ ಮನೆ ಸಿದ್ದರಾಮಯ್ಯ ಅವ್ರ ಮುಖ್ಯಮಂತ್ರಿಯಾಗಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ತೀರ್ಮಾನ ತಗೊಂಡಿ ಒಂದೇ ತಿಂಗಳಲ್ಲಿ ಈ ಐದ್ ಗ್ಯಾರಂಟಿ ಜಾರಿ ಮಾಡ್ ತಮ್ಗೆಲ್ಲ ಗೊತ್ತಿರೋದ್ ವಿಚಾರ ನನ್ನ ಆರನೇ ಗ್ಯಾರಂಟಿ ಅಂತೀನಿ ನಾನು ಇದು ಆರನೇ ಗ್ಯಾರಂಟಿ ಘೋಷಣೆ ಮಾಡಿಲ್ಲ ತರ ಮನೆಗಳು ಕಟ್ಟಿವಿ ಅಂತ ನಮ್ ಗಮನಕ್ಕೆ ಚೇರ್ಮನ್ ಗಮನಕ್ಕೆ ಬಂದಾದ್ಮೇಲೆ ಪಾಪ ಜನ ಬೀದಿಯಲ್ಲಿದ್ದಾರೆ ಒಂದ್ ಮನೆ ಕೊಡಕ್ ಸಾಧ್ಯ ಆಗಿಲ್ಲ ಏನಕ್ಕೆ ಅಂದ್ರೆ ಒಂದ್ ಮನೆ ಕಟ್ಬೇಕಾದ್ರೆ ಏಳುವರೆ ಲಕ್ಷ ಆಗ್ತದಮ್ಮ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ ಸ್ಟೇಟ್ ಗವರ್ಮೆಂಟ್ ಇಂದ ಒಂದೂವರೆ ಲಕ್ಷ ಕೊಡ್ತಾರೆ ಮೂರು ಲಕ್ಷ ಅವರೇಜ್ ಆಗ್ತದಮ್ಮ ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ಎಷ್ಟು ಉಳಿತದೆ ನಾಲ್ಕೂವರೆ ಲಕ್ಷ ನಾಲ್ಕೂವರೆ ಲಕ್ಷ ಬಡವರು ಎಲ್ಲಿಂದ ಕಟ್ಟಕ್ ಸಾಧ್ಯ ಟೋಟಲ್ ನಮ್ಮ ನಮ್ ಬೆನಿಫಿಷಿಯೇಮೆಂಟ್ ನಮ್ಮಂತೆ ಕೊಡ್ರೆ ಬರಬೇಕಾಗಿತ್ತು ಒಂದು ಲಕ್ಷದ ಎಂಬತ್ತು ಸಾವಿರ ಮನೆಗಳಿಗೆ ಏಳು ಸಾವಿರದ ನಾನ್ನೂರು ಕೋಟಿ ಬರಬೇಕಾಗಿತ್ತು ಬರೀ ಎಂಟು ವರ್ಷದಲ್ಲಿ ಬರೇ ಮುನ್ನೂರ ಹತ್ತು ಕೋಟಿ ಬಂದಿದ ಯಾರು ಐದ್ ಸಾವಿರ ಕೊಟ್ಟವ್ರೆ ಯಾರು ಹತ್ತು ಸಾವಿರ ಕೊಟ್ಟವರ ಯಾರು ಹದಿನೈದು ಸಾವಿರ ಕೊಟ್ಟವ್ರೆ ಯಾರ ಇಪ್ಪರು ಸಾವಿರ ಕೊಟ್ಟಾರ್ಮೇಲೆ ಬಡೂರ್ ಕೊಡಕ್ ಸಾಧ್ಯ ಆಗಲ್ಲ ನಂಗೂ ಚೇರ್ಮನ್ ಗಮನ ಬಂದಾದ್ಮೇಲೆ ಜನ ಬೀದಿಯಲ್ಲಿ ಇಲ್ಲಾರಪ್ಪ ಇವ್ರು ಬಡವರು ದುಡ್ಡು ಕೊಡಕ್ ಸಾಧ್ಯ ಆಗಲ್ಲ ನಾಕೂರು ಲಕ್ಷ ನಾವೇ ಸರ್ಕಾರ ವತಿಯಿಂದ ಗಟ್ ಕೊಡ್ಬೇಕಾಗ್ತದ್ ಬಿಟ್ಟು ಮುಖ್ಯಮಂತ್ರಿ ಗಮನಿಕ್ ಹೆಂಗಪ್ಪ ತರೋದು ಈ ಐದ್ ಗ್ಯಾರಂಟಿ ಇದು ಇದ್ ಹೆಂಗ್ ಕೊಡಕ್ ಸಾಧ್ಯ ಇದ್ ಏಳುವರೆ ಸಾವಿರ ಕೊಟ್ಟಿ ಸ್ಟಮ್ ಹಮ್ಮ ಅದೇ ತರ ರಾಜೀವ್ ಗಾಂಧಿ ಸ್ಕೀಮ್ ಅಂತ ಇದೆ ಅದು ನಲವತ್ತೇಳು ಸಾವಿರದ ಏಳ್ನೂರ ಎಂಬತ್ತಾರು ಮನೆಗಳು ಅದಕ್ಕೆ ಎರಡ್ ಸಾವಿರದ ಐನೂರು ಒಟ್ಟಾಗಿ ಒಂಬತ್ತು ಸಾವಿರ ಕೋಟಿ ಬೇಕಾಗ್ತದೆ ಈ ಮನೆಗಳು ಕಂಪ್ಲೀಟ್ ಮಾಡ್ಬೇಕಾದ್ರೆ ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ಉಪ ಗಮನಕ್ಕೆ ಡಿ ಕೆ ಶಿವಕುಮಾರ್ ಗಮನಕ್ಕೆ ನಾವು ತಂದ್ವಿ ಸರ್ ಹಿಂದಿನ ಸರ್ಕಾರದಲ್ಲಿ ನಮ್ದೇ ಸರ್ಕಾರ ಇವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು ಒಂದ್ ಮನೇನು ಕಂಪ್ಲೀಟ್ ಮಾಡಿಲ್ಲ ಒಂದ್ ಮನೇನು ಸ್ಯಾಂಕ್ಷನ್ ಮಾಡಿಲ್ಲ ಸರ್ ಜನ ಬೀದಿಯಲ್ಲಿದ್ದಾರೆ ಅವ್ರ ದುಡ್ಡು ಕೊಡಕ್ ಸಾಧ್ಯ ಆಗಲ್ಲ ನಾವೇ ನಮ್ ಸರ್ಕಾರ ವತಿಯಿಂದ ಈ ದುಡ್ಡು ಕೊಟ್ಟು ನಾವ್ ಮನೆಗಳು ಕಂಪ್ಲೀಟ್ ಮಾಡ್ಬೇಕಂತ ಮನೆ ಮುಖ್ಯಮಂತ್ರಿಗೆ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದೆ ಎರಡು ಮೂರು ರಿವ್ಯೂ ಮೀಟಿಂಗ್ ಮಾಡಿ ಇಲ್ಲ ನೀನು ಹೇಳ್ತಾರೆ ಸತ್ಯ ಕಣೋ ಬಡ್ ದುಡ್ಡು ಕೊಟ್ಟಕ್ ಸಾಧ್ಯ ಆಗಲ್ಲ ಅದ್ ಎಷ್ಟ ಕಷ್ಟ ಆಗ್ಲಿ ನಾವು ಸರ್ಕಾರ ವತಿಯಿಂದ ನಾನು ದುಡ್ಡು ಕೊಡ್ತೀನಿ ನಾನು ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಓದ್ ವರ್ಷ ಮನೆಗಳು ಕೊಟ್ವಿ